ನಾನು ನಾಗೇಸ್ವಾಮಿ ಅಂತ ಮೂಡಬಿದ್ರಿಯಿಂದ ಬಂದಿದ್ದೇನೆ ಶಬರಿಮಲೆಗೆ. ನಮ್ಮ ಗುರುಸ್ವಾಮಿಯವರು ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ. 45 ವರ್ಷದಿಂದ ಬರ್ತಿದ್ದಾರೆ, ನಾವು 30 ವರ್ಷದಿಂದ ಬರ್ತಿದ್ದೇವೆ. ಸುಮಾರು 90 ಜನ ಇಲ್ಲಿಗೆ ಶಬರಿಮಲೆಗೆ ಆಗಮಿಸಿದ್ದೇವೆ ನಾವು ಶ್ರೀ ಅಯ್ಯಪ್ಪ ಸ್ವಾಮಿ ನೋಡ್ಲಿಕ್ಕೆ. ತುಂಬಾ ನಮಗೆ ಒಳ್ಳೆದಾಗಿದೆ. ಶ್ರೀ ಅಯ್ಯಪ್ಪ ಸ್ವಾಮಿ, ನಮ್ಮ ಕೊಡಂಗಲ್ಲು ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಅಂತ ಒಂದು ಇದು ನಮ್ಮ ಗುರುಸ್ವಾಮಿಯವರು ದೇವಸ್ಥಾನ ಎಲ್ಲ ಮಾಡಿದ್ದಾರೆ. ಮೂಡಬಿದ್ರಿಯಿಂದ ಮಹಾರ ಕಾಲೇಜ್ ಹತ್ರ ಬರುವಾಗ ಅಲ್ಲಿ ಮೂಡಬಿದ್ರೆ 4-3 ಕಿಲೋಮೀಟರ್ ಒಳಗೆ ಒಂದು ಕೊಡಂಗಲ್ ಅಂತ ದೇವಸ್ಥಾನ ಸಿಗ್ತದೆ. ಒಂದು ದೊಡ್ಡದು ಕಲ್ಲು ಸಿಗ್ತದೆ. ಆ ಕಲ್ಲಿನ ಕೆಳಗೆ ಒಂದು ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನವಾಗಿದೆ. ಅಲ್ಲಿ ನಮ್ಮ ಗುರುಸ್ವಾಮಿಯವರು 45 ವರ್ಷದಿಂದ ಅಲ್ಲಿ ಭಕ್ತಿಯನ್ನು ಮಾಡಿ ಒಂದು ದೇವಸ್ಥಾನ ಕಟ್ಟಿ ಅಲ್ಲಿ ಎನಿಸಿದ ಕಾರ್ಯವನ್ನು ಊರಿನವರಿಗೆಲ್ಲ ಆಗಿದೆ. ತುಂಬ ಎನಿಸಿದ ಕಾರ್ಯವನ್ನು ಮಾಡಿದ್ದಾರೆ, ತುಂಬ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮತ್ತೆ ಯಾರು ಕಷ್ಟದಿಂದ ಬರ್ತಾರೆ ಅಲ್ಲಿ ಗುರುಸ್ವಾಮಿಯವರು ಕೈ ಮುಗಿದು ಒಂದು ಪ್ರಸಾದವನ್ನು ಅವರಿಗೆ ಕೊಟ್ರೆ ತುಂಬಾ ಒಳ್ಳೇದಾಗ್ತಿತ್ತು. ಮತ್ತೆ ಅವರು ಗುರುಸ್ವಾಮಿ ಅವರು 45 ವರ್ಷ ತುಂಬಾ ಕಷ್ಟಪಟ್ಟು ಆ ದೇವಸ್ಥಾನವನ್ನು ಕಟ್ಟಿ ಈಗ ತುಂಬಾ ಭಕ್ತಾದಿಗಳು ಆ ದೇವಸ್ಥಾನವನ್ನು ಪೂಜೆಗಾಗಿ ಬರ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಅಲ್ಲಿ ಅನ್ನದಾನವನ್ನು ಮಾಡ್ತಾರೆ. ಮತ್ತೆ ವರ್ಷಕ್ಕೊಮ್ಮೆ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ನಡೀತದೆ, ಯಕ್ಷಗಾನ ಕಾರ್ಯಕ್ರಮ ನಡೀತದೆ. ಮತ್ತೆ ಈ ನೇತಾಜಿ ಬ್ರಿಗೇಡ್ಸ್ ಅಂತ ಒಂದು ಅಲ್ಲಿ ಕೆಲಸ ಮಾಡ್ತಿದೆ. ಅದು ಸಹ ನಮ್ಮ ಭಕ್ತರು ಅಯ್ಯಪ್ಪ ಸ್ವಾಮಿ ವ್ರತಧಾರಿಗಳು ಅದರಲ್ಲಿ ಇದ್ದಾರೆ. ತುಂಬಾ ಅದನ್ನು ಪ್ರಶಂಸಿದ್ದಾರೆ ತುಂಬಾ ಕಡೆ ಇದೆಲ್ಲ. ಅದು ನಮ್ಮ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ, ಭಜನಾ ಮಂಡಳಿ ಎಲ್ಲ ರಾಘ ಗುರುಸ್ವಾಮಿ ನೇತೃತ್ವದಲ್ಲಿ ತುಂಬಾ ಒಳ್ಳೇದಾಗ್ತದೆ. ಕೊಡಂಗಾಲು ಕ್ಷೇತ್ರಕ್ಕೆ ಒಮ್ಮೆ ಆಗಮಿಸಿ ಅಲ್ಲಿನ ಪರಿಸರವನ್ನು ನೋಡಿ ಭಕ್ತಾದಿಗಳು ಬರಬಹುದೆಂದು ನಾನು ನನ್ನ ಅಪೇಕ್ಷೆ. ಮತ್ತು ಶಬರಿಮಲೆಯಲ್ಲಿ ಒಳ್ಳೆದುಂಟು, ಆದ್ರೆ ಸ್ವಲ್ಪ ವ್ಯವಸ್ಥೆ ಸ್ವಲ್ಪ ಕಮ್ಮಿ ಆಗಿದೆ. ಅದನ್ನು ಸರಿಪಡಿಸಿದ್ರೆ ಶಬರಿಮಲೆ ಸಹ ಒಂದು ಪುಣ್ಯಕ್ಷೇತ್ರ, ಅಲ್ಲಿಗೆ ಬರುವವರಿಗೆ ಒಂದು ಅನುಕೂಲವಾಗ್ತದೆ. ನಾವು ಇರುಮುಡಿ ಕಟ್ಟಿದ್ದು 12ಕ್ಕೆ. ಎರುಮೇಲಿ ಮೊನ್ನೆ ಬಂದಿದೆ. ಇವತ್ತು ಇಲ್ಲಿ ಪಂಪೆಯಲ್ಲಿ ಸ್ನಾನ ಎಲ್ಲ ಮಾಡಿ ಇಲ್ಲಿ ಇವತ್ತು ನಾಳೆ ಬೆಳಿಗ್ಗೆ ಸನ್ನಿಧಾನಕ್ಕೆ ಅಭಿಷೇಕ ಅಂತ ಹೋಗ್ತೇವೆ. ನಮ್ಮ 90, 72, 90 ಸ್ವಾಮಿಗಳಿದ್ದಾರೆ. ಅವರೆಲ್ಲ ಸೇರಿ ಗುರುಸ್ವಾಮಿ ರಾಘ ಗುರುಸ್ವಾಮಿಯವರೊಟ್ಟಿಗೆ ನಾವು ಈಗ ಇಲ್ಲಿಗೆ ಹೋಗ್ತೇವೆ, ಇಲ್ಲಿ ಶಬರಿಮಲೆ ಸನ್ನಿಧಾನಕ್ಕೆ. ಮತ್ತೆ ನಾಳೆ ಅಭಿಷೇಕವಾಗಿ ಮತ್ತೆ ಊರಿಗೆ ನಾವು ಹೋಗ್ತೇವೆ. ಒಳ್ಳೆದುಂಟು ಅಲ್ಲಿ ಅಯ್ಯಪ್ಪ ಸ್ವಾಮಿ ಅವರು ಬಂದ ಸ್ಥಳ ಹೇಗೆ ಉಂಟು ಹಾಗೇನೆ ಉಂಟು ಈಗ. ಆದ್ರೆ ಪರಿಸರ ಸ್ವಲ್ಪ ಪ್ಲಾಸ್ಟಿಕ್ ಅದನ್ನೆಲ್ಲ ಬಿಸಾಡ್ತಾರೆ, ಅದನ್ನೆಲ್ಲ ಕಮ್ಮಿ ಮಾಡುದು. ಮತ್ತೆ ಚಿಕ್ಕ ಮಕ್ಕಳಿಗೆಲ್ಲ ಕಲ್ಲು ಅದೆಲ್ಲ ಕೆಲವು ಇದು ಆಗಿ ಸ್ವಲ್ಪ ಅದಾಗ್ತದೆ. ಮತ್ತೆ ಪರಿಸರ ಸ್ವಲ್ಪ ಹಾಳಾಗ್ತಾ ಉಂಟು. ಯಾಕಂದ್ರೆ ದಾರಿ ಉದ್ದಕ್ಕೂ ಕೆಲವರು ಉಗುಳುದು, ಅಲ್ಲೇ ಮಲಮೂತ್ರ ವಿಸರ್ಜನೆ ಮಾಡುದು ಅದೆಲ್ಲ ಮಾಡ್ತಿದ್ದಾರೆ. ಅದೆಲ್ಲ ಮಾಡಬಾರ್ದು. ಅಯ್ಯಪ್ಪ ಸ್ವಾಮಿಯ ನಡೆಯನ್ನು ಭಾರಿ ಚಂದವಾಗಿ ಇಡ್ಬೇಕಂತ ಒಂದು ನಮ್ದು ಆಸೆ. ಆದ್ರೆ ಸುತ್ತಮುತ್ತ ಅಲ್ಲಿ ಇಲ್ಲಿ ಕೊಳಕು ಮಾಡೋದು ಅದೆಲ್ಲ ಮಾಡ್ತಾ ಇದ್ದಾರೆ. ಪಂಬೆ ಪರಿಸರ ಒಳ್ಳೆದುಂಟು, ಆದ್ರೆ ಮನುಷ್ಯರು ಹಾಳು ಮಾಡ್ತಿದ್ದಾರೆ. ಅದು. ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ನಾನೊಂದು ಹೇಳುದು, ಈ ಕಸಗಡ್ಡಿ ಬಿಸಾಡುದು, ಉಗುಳುದು, ಅಲ್ಲೇ ಮಲಮೂತ್ರ ವಿಸರ್ಜನೆ ಮಾಡೋದು. ಯಾಕಂದ್ರೆ ಅಷ್ಟು ದೊಡ್ಡ ಸನ್ನಿಧಿಯನ್ನು, ಇಷ್ಟು ದೊಡ್ಡ ಸನ್ನಿಧಿಯ ಹೆಸರನ್ನು ನಾವು ಹಾಳು ಮಾಡ್ಲಿಕ್ಕೆ ಬಾರ್ದು. ನಾವು ಹಿಂದೂಗಳಾಗಿ, ನಾವು ಸನಾತನ ಧರ್ಮದಲ್ಲಿ ಹುಟ್ಟಿದ ಅಯ್ಯಪ್ಪ ಸ್ವಾಮಿ ಭಕ್ತರಾಗಿ ಇಂಥ ಸನ್ನಿಧಿಯನ್ನು ಹಾಳು ಮಾಡ್ಲಿಕ್ಕೆ ಬಾರ್ದು. ನಾವು ಆದಷ್ಟು ಅದನ್ನು ಶುಚಿತ್ವಗೊಳಿಸಬೇಕು. ಅದೇ ನಾವು ಸ್ವಚ್ಛತೆಯನ್ನು ಕಾಪಾಡಿ ಮತ್ತೆ ಅಯ್ಯಪ್ಪ ಸ್ವಾಮಿಯನ್ನು ಅವರ ಹಾಕಿಕೊಟ್ಟ ಮಾರ್ಗದರ್ಶನ ಹೋಗ್ತಿದ್ದೇವೆ. ಅದನ್ನು ಸ್ವಚ್ಛತೆಯಿಂದ ಹೋದ್ರೆ ತುಂಬಾ ಒಳ್ಳೆದು.